ಏ, ನೀನ್ ವಿಡಿಯೋ ಮಾಡಿದ್ರೆ ನಾನೇನು ಇನ್ಫಾರ್ಮೇಶನ್ ಕೊಡಲ್ಲ ನಿನ್ಗೆ, ಏನು ಹೇಳೋದಿಲ್ಲ ನಿನ್ಗೆ. ನನ್ನ ಐಡಿನ ಡಿಆಕ್ಟಿವೇಟ್ ಮಾಡವ್ರೆ. ಇದ್ ನೋಡಿ,
Your account temporary.
ನಮ್ಮನ್ನ ಒಂಥರ ಯಾವ ತರ ಅಂದ್ರೆ ನಾಯಿಗಿನ ಕೀಳಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದಂದ್ರೂ ಫಿಕ್ಸ್. ಏನಪ್ಪಾ ನೀನ್ TL ಜೊತೆ ಎಲ್ಲ ಜಗಳ ಮಾಡ್ಕೊಂಡಿದ್ಯಲ್ಲ ಅಂತ. ನಾನೇನಂದೆ, ಸರ್ ನಾನು ಜಗಳ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಇನ್ಫಾರ್ಮೇಶನ್ ಕೇಳ್ತಾ ಇದ್ದೀನಿ, ವಿಡಿಯೋ ಮಾಡ್ಕೊಂಡು.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ವಿಷಯ ಏನಪ್ಪಾ ಅಂತಂದ್ರೆ, ನಮ್ಮ ಮಾರುತಿ ಬ್ರೋ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಏನಪ್ಪಾ ಆಗಿದೆ ಅಂತಂದ್ರೆ, ಅವ್ರದ್ದು ID BLOCK ಆಗಿದೆ ಅಂತೆ. ಯಾವ್ದ್ರಲ್ಲಿ ಅಂದ್ರೆ ಸ್ವಿಗ್ಗಿಯಲ್ಲಿ. ಅದು ಆಕ್ಚುಲಿ ಏನಾಯ್ತು, ಎತ್ತಾಯ್ತು ಅಂತ ನಿಮ್ಗೆ ಅವ್ರ ಬಾಯಿಂದನೇ ಕೇಳ್ತೀನಿ, ಬನ್ನಿ. ಸೊ ಓಕೆನಾ?
ನನ್ನ ಹೆಸರು ಬಂದ್ಬಿಟ್ಟು ಮಾರುತಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಂತಪ್ಪ ಅಂದ್ರೆ, ನಾನು ಮುಂಚೆಯಿಂದ ಇವಾಗ ಒಂದು ಸುಮಾರು ಒಂದು 3 ತಿಂಗಳಿಂದ ಸ್ವಿಗ್ಗಿ ಮಾಡ್ತಾ ಇದ್ದೀನಿ. ಇವಾಗ ನಿನ್ನೆ ಮೊನ್ನೆ ಏನಾಯ್ತು, ಮೊನ್ನೆ ಯಾವಾಗ ಅಂದ್ರೆ ಸೋಮವಾರ ಸಂಜೆ ಏನಾಯ್ತು, ನಾನು ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರಕ್ಕೆ TL ಹತ್ರ ಹೋಗಿದ್ದೆ. TL ಹತ್ರ ಹೋಗಿದ್ದೆ. ಎಲ್ಲಿ ಅಂದ್ರೆ 80 ಫೀಟ್ ರೋಡ್ ಅಲ್ಲಿ ಪೋಲೋಬೇರ್ ಹತ್ರ TL ಇರ್ತಾರೆ. TL ಹತ್ರ ನಾನು ಹೋಗಿದ್ದೆ. ಅವ್ರ ಹತ್ರ ಹಿಂಗೆ ಕೇಳಿದೆ ನಮ್ ಪ್ರಾಬ್ಲಮ್ ಏನಂತಂತಂದ್ರೆ, ಡೀಟೇಲ್ ಆಗಿ ಹೇಳ್ತೀನಿ ಕೇಳಿ. ಇವಾಗ ಒಂದು ಸಂಡೇ ಅಂದ್ರೆ ಭಾನುವಾರ ನಾನು ಡ್ಯೂಟಿ ಮಾಡ್ತಾ ಇದ್ದೆ. ಅವಾಗ ಏನಾಯ್ತು, ನನಗೆ ಒಂದು ಆರ್ಡರ್ ಬೀಳುತ್ತೆ. ಅಂದ್ರೆ ಒಂದ್ ಆರ್ಡರ್ ಅಲ್ಲ, ಒಂದ್ ಆರ್ಡರ್ ಆಗಿದ್ರೆ ಏನೋ ಹೋಗ್ಲಿ ಬಿಡು ಅಂತ ಸುಮ್ಮನೆ ಆಗ್ಬಿಡ್ತಿದ್ದೆ. ಬಟ್ ನನಗೆ 2-3 ಆರ್ಡರ್ಲು ಕಡಿಮೆ ಅಮೌಂಟ್ ಸಿಗ್ತಾ ಇತ್ತು. ಹೆಂಗಪ್ಪ ಅಂದ್ರೆ, ಇವಾಗ ಪಿಕಪ್ ಲೊಕೇಶನ್ 2 ಕಿಲೋಮೀಟರ್ ಮತ್ತೆ ಡ್ರಾಪ್ ಲೊಕೇಶನ್ 10 ಕಿಲೋಮೀಟರ್, ಟೋಟಲ್ 12 ಕಿಲೋಮೀಟರ್. 12 ಕಿಲೋಮೀಟರ್ ಅಮೌಂಟ್ ಎಷ್ಟು ಬರಬೇಕು? ಕೇವಲ 60 ರೂಪಾಯಿ ಸಿಗ್ತಾ ಇತ್ತು. 58 ರೂಪಾಯಿಂದ 60 ರೂಪಾಯಿ. ಇದು ಒಂದ್ ಆರ್ಡರ್ ಆದ್ರೆ ಪರವಾಗಿಲ್ಲ, ಓಕೆ ಏನೋ ಆಗಿತ್ತು, ಒಂದೇ ಆರ್ಡರ್ ಮಾಡ್ಕೊಡೋಣ, ಏನೋ ಡ್ರಾಪ್ ಮಾಡೋಣ ಅಂತ ಸುಮ್ಮನೆ ಬಿಡ್ತಿದ್ದೆ. 2ರಿಂದ 3 ಆರ್ಡರ್ ಬಂತು. ಅದಕ್ಕೆ ನಾನೇನ್ ಹೇಳಿದೆ, ಇದು ಹಿಂಗೆ ಆದ್ರೆ ಇದಾಗಲ್ಲ ಅಂತ ಹೇಳ್ಬಿಟ್ಟು TL ಹತ್ರ ಹೋಗಿದ್ದೆ. ಯಾವಾಗ? ಸೋಮವಾರ ಸಂಜೆ. ಸೋಮವಾರ ಸಂಜೆ ಡ್ಯೂಟಿ ಆಫ್ ಮಾಡ್ಕೊಂಡು TL ಹತ್ರ ಹೋಗಿದ್ದೆ. TL ಹತ್ರ ಹೋಗಿ ಕೇಳಿದೆ ನಾನು. TL ಹತ್ರ ಹೋಗಿ ಹೆಂಗ್ ಕೇಳಿದೆ, ಸರ್ ಈ ತರ ಆಗ್ತಾ ಇದೆ, ನನ್ಗೆ ಇದು ಹೇಗ್ ಮಾಡ್ಬೇಕು, ಮತ್ತೆ ಇದಕ್ಕೇನಾದ್ರು ಪರಿಹಾರ ಆಯ್ತಾ ಏನಂತ ಕೇಳಿದೆ. ಅದನ್ನೇನೋ ನಾನು ಪ್ರೂಫಿಗೋಸ್ಕರ ನಾನು ವಿಡಿಯೋ ಮಾಡ್ತಾ ಇದ್ದೆ, ಓಕೆನಾ? ಪ್ರೂಫಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೆ. ಅವ್ರು ಪ್ರೂಫಿಗೋಸ್ಕರ ವಿಡಿಯೋ ಮಾಡೋಕೆ, ಏ ನೀನ್ ವಿಡಿಯೋ ಮಾಡಿದ್ರೆ ನಾನೇನಮ್ಮ ಇನ್ಫಾರ್ಮೇಶನ್ ಕೊಡಲ್ಲ ನಿನ್ಗೆ, ಏನು ಹೇಳೋದಿಲ್ಲ ನಿನ್ಗೆ, ಅದೇನ್ ಮಾಡ್ಕೊಂಡು ಮಾಡ್ಕೋಗ್ರಿ ಅಂತ ಹೇಳೋದು. ಆ ತರ ಕಳ್ಸಿದ್ರು ಅವ್ರು.
ಈಗ ಏನಾಗಿದೆ ಸಮಸ್ಯೆ?
ಸಮಸ್ಯೆ ಏನಿಲ್ಲ ಬ್ರೋ, ಇವಾಗ ಅವ್ರ ಹತ್ರ ಕೇಳಿದಕ್ಕೆ ಹಂಗದಕ್ಕೆ ಮಾರನೇ ದಿನ ನನ್ನ ಐಡಿನ ಡಿಆಕ್ಟಿವೇಟ್ ಮಾಡವ್ರೆ. ಇದ್ ನೋಡಿ,
Your account temporary.
Deactivate. ಅವ್ರ ಹತ್ರ ನಾನೇನೋ ರ್ಯಾಶ್ ಆಗಿ ಮಾತಾಡಿದ್ರೆ, ರೂಢ ಮಾತಾಡಿದ್ದೀನಂತೆ. ಯಾಕಂದ್ರೆ ನನ್ನ ಹತ್ರ ಪ್ರೂಫ್ ಇದೆ, ಅವ್ರು ಕೇಳ್ಬೋದು. ವಿಡಿಯೋ ಮಾಡ್ಕೊಂಡಿದ್ದೀನಿ ನಾನು, ಯಾಕಂದ್ರೆ ವಿಡಿಯೋ ಮಾಡ್ಕೊಂಡಿದ್ದೀನಿ, ನನ್ನ ಹತ್ರ ವಿಡಿಯೋನೂ ಇದೆ. ನಾನ್ ಕೆಟ್ಟದಾಗ ಮಾತಾಡಿನ, ಅದು ಅವ್ರು ಕೆಟ್ಟದಾಗ ಅಂದ್ರೆ ಯಾವ ಕೆಟ್ಟದಾಗ ಏನು ಮಾತಾಡಿಲ್ಲ. ನಾನ್ ರೂಢಾಗಿ ಮಾತಾಡಿನ, ಅವ್ರು ರೂಢಾಗಿ ಮಾತಾಡಿದ್ರೆ ಗೊತ್ತಾಗ್ಬಿಡುತ್ತೆ ವಿಡಿಯೋದಲ್ಲಿ. ಯಾಕಂದ್ರೆ ಅವ್ರ ಹತ್ರ ಹೋಗಿ ಕೇಳಿದೀನಿ ಸಮಸ್ಯೆ ಅಂತ. ಇದೆಲ್ಲ ಆದ್ಮೇಲೆ ಮತ್ತೆ ತಿರ್ಗಾ ನಾನು ಹೆಡ್ ಆಫೀಸ್ಗೆ ಹೋಗಿದ್ದೀನಿ. ಇಲ್ಲಾಂದ್ರೆ ಕೋರಮಂಗಲ.
ಕೋರಮಂಗಲ ಹೋಗಿದ್ದೀನಿ. ಕೋರ್ಮಂಗ್ಲದಲ್ಲ ಅಲ್ಲಿ ಕೂಡ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಅಂದ್ರೆ, ನಮ್ಮನ್ನ ಒಂಥರ ಯಾವ ತರ ಅಂದ್ರೆ ನಾಯಿಗಿನ ಕೀಳಾಗಿ ರೆಸ್ಪಾನ್ಸ್ ಮಾಡ್ತಾರೆ. ಅದಂದ್ರೂ ಫಿಕ್ಸ್. ಯಾಕೆ ಅಂತಂದ್ರೆ ನಾನು ಹೋಗಿ ಕೇಳಿದೀನಿ ಅವ್ರ ಹತ್ರ, ಹಿಂಗ ಹಿಂಗ ಸರ್, ಹಿಂಗೆ ಝೋನ್ ನಂದು RT Nagar zone, Belder road zone, ಹಿಂಗ ಆಗೈತೆ, ನಂದು ಅಕೌಂಟ್ ಡಿಆಕ್ಟಿವೇಟ್ ಆಗೈತೆ ಅಂತ ಕೇಳಿದ್ನ. ಅವ್ರು ಏನ್ ಮಾಡಿದ್ರೆ ಅಲ್ಲಿ ಹೆಡ್ ಇಂದ ETL ಗೆ ಫೋನ್ ಮಾಡ್ಯಾರೆ. ETL ನವರು ಅವ್ರಿಗೆ ಫೋನ್ ಎಲ್ಲ ಹೇಳಿದ್ದಾರೆ, ಹಿಂಗೆ ರೂಢ ಮಾತಾಡ್ತಾನೆ ಹಂಗೆ ಹಿಂಗೆ ಅಂತ. ನನ್ ಟೋನ್ ಇರೋದೇ ಹಂಗೆ, ನಾನ್ ಮಾತಾಡೋದೇ ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಮಾತಾಡ್ತೀನಿ. ಅವ್ರಿಗೆ ಹೆಂಗ್ ಆತರ ಅವ್ರು ಹೆಂಗ್ ಅರ್ಥ ಮಾಡ್ಕೊಂಡ್ರ ನನಗೆ ಗೊತ್ತಿಲ್ಲ. ಅವ್ರು ಮಾತಾಡಿದ್ರೆ ಆತರ ಮಾತಾಡಿದ್ದಾರೆ ಅಂತ ಹೇಳಿದ್ರು ಅವ್ರು. ನಾನ್ ರೂಢ ಮಾತಾಡಿದೀನಿ ಅಂತ ಅವ್ರು ಹೇಳಿದಾರೆ. ಅವ್ರು ತಿರ್ಗಾ ಅದಾದ್ಮೇಲೆ ಅವ್ರು ಹೆಂಗ್ ಕೇಳಿದ್ರು, ಏನಪ್ಪಾ ನೀನ್ TL ಜೊತೆ ಎಲ್ಲ ಜಗಳ ಮಾಡ್ಕೊಂಡಿದ್ಯಲ್ಲ ಅಂತ. ನಾನೇನಂದೆ, ಸರ್ ನಾನು ಜಗಳ ಮಾಡ್ಕೊಂಡಿಲ್ಲ, ಜಸ್ಟ್ ನಾನು ಇನ್ಫಾರ್ಮೇಶನ್ ಕೇಳ್ತಾ ಇದ್ದೀನಿ, ವಿಡಿಯೋ ಮಾಡ್ಕೊಂಡಿದ್ಯಲ್ಲ ಅಂತ ಕೇಳಿದ್ರು. ಹೌದು ಸರ್, ನಾನು ಯೂಟ್ಯೂಬರ್ ಆಗಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೀನಿ, ಹಂಗಾಗಿ ನಾನು ಹಿಂಗ್ ಮಾಡ್ತಾ ಇದ್ದೀನಿ ಸರ್, ನಾನು ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ. ಅದನ್ನ ಅವರು ಯಾವ ತರ ಮಾತಾಡಿದ್ರೆ ಅಂದ್ರೆ, ನಮ್ಮ ಹತ್ರ ಪ್ರೂಫ್ ಇದೆ ಸರ್, ತೋರ್ಸಿನಿ ಅಂತ ಹೇಳಿದೆ. ಅವರು, ಜೈ ನೀನ್ ಈ ತರ ಮಾತಾಡಿದ್ರೆ ಸರಿ ಇರಲ್ಲ, ನೀನು ಮೆತ್ತಗ್ ಮಾತಾಡು ಅಂತ. ನನ್ ಸರ್ ನನ್ ಟೋನ್ ಇರೋದೇ ಹಂಗೆ, ಸರಿಗಿರಲ್ಲ ಅಂತ ಹೇಳ್ತಾರೆ. ಸರಿಗಿರಲ್ಲ ಅಂದ್ರೆ ಏನ್ ಮಾಡ್ಬೋದು ಇವ್ರು? ಅದನ್ನೇ ಕೇಳ್ತಾ ಇರೋದು ಇವಾಗ.
ಯಾರನ್ನಿದ
ಅವರು ಅಲ್ಲಿ ಹೆಡ್ ಆಫೀಸಲ್ಲಿ. ಹಾ, ಅದಾದ್ಮೇಲೆ ಅವ್ರು ಹೇಳ್ತಾರೆ, ಇದು ನಮ್ ಸ್ವಿಗ್ಗಿ ಕಡೆಯಿಂದ ಆಗಲ್ಲ, ಬೇರೆ ಆಪ್ಗಳು ಇದ್ರೆ ನೋಡ್ಕೊಂಬಿಡಿ ಅಂತ ಹೇಳಿದ್ರು.
ಈಗ
ಸಮಸ್ಯೆ ಏನಿಲ್ಲ ಬ್ರೋ. ಸಮಸ್ಯೆ ಅಂದ್ರೆ ಇವಾಗ ನೋಡಿ, ಇಷ್ಟ ದಿನ ನಾ ಮಾಡ್ತಾ ಇದ್ದೆ, ಓಕೆನಾ, 3 ತಿಂಗಳಿಂದ ಮಾಡ್ತಾ ಇದ್ದೀನಿ. ಇವಾಗ ಮತ್ತೆ ನನ್ ಸೆಟ್ ಆಗಿದೆ. ಮತ್ತೆ ತಿರ್ಗಾ ಬೇರೆ ಆಪ್ಷನ್ ಮಾಡ್ಬೇಕಂದ್ರೆ, ಬೇರೆ ಆಪ್ಗಳ ಬಗ್ಗೆ ಮಾಡ್ಬೇಕಂದ್ರೆ ಬಹಳ ಕಷ್ಟ ಆಯ್ತದೆ. ಹಂಗಾಗಿ
ನೀವೇನ್ ಹೇಳಕ್ ಇಷ್ಟಪಡ್ತೀರಿ?
ವಿಷಯ ಬ್ರೋ, ಇವಾಗ ಕಸ್ಟಮರ್ ಕೇರ್ ನಿಮಗೆ ಗೊತ್ತಿರೋ ಹಂಗೆ TL ಅವರು ಮಾಹಿತಿ ಕೊಡ್ತಾರೆ, ಓಕೆ, ಅದು ಬೇರೆ ರೀಸನ್. ಬಟ್ ಸರಿಯಾದ ರೀತಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ, ಡೆಲಿವರಿ ಬಾಯ್ಸ್ಗಳಿಗೆ ಸರಿಯಾದ ರೀತಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಮತ್ತೆ ಫುಲ್ ಕೇರ್ಲೆಸ್, ಯಾರ ಬಗ್ಗೆನೂ ಅವ್ರು ಏನ್ ಅಲ್ಲಿದ್ದ ಇಲ್ಲಿ ಗಂಟ ಅಲ್ಲಿ ನಾನು ಇಲ್ಲಿಂದ ಅಲ್ಲಿ ಗಂಟ ಹೋಗಿನ ಅಂತಂದ್ರೆ ಕೋರ್ಮಂಗ್ಲದಲ್ಲಿ ಏನೋ ರೆಸ್ಪಾನ್ಸ್ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ. ಅವ್ರು ಕೂರ್ಸ್ಬಿಟ್ಟು ಕೇಳ್ಬೋದು ತಾನೆ, ಏನಕ್ಕಪ್ಪ ಹಿಂಗ ಆಗೈತೆ ಹಿಂಗೆಲ್ಲ. ಅವರು ಕೂಡ ರ್ಯಾಶ ಮಾತಾಡ್ತಿದ್ರು, ಅದು ಕೂಡ ರೆಕಾರ್ಡಿಂಗ್ ಐತೆ ನನ್ನ ಹತ್ರ. ಅವ್ರು ಕೂಡ ರ್ಯಾಶ ಮಾತಾಡ್ತಾ ಇದ್ರು. ಹಿಂಗ್ ಮಾತಾಡಿದ್ರ ಇವಾಗ ನನ್ನಂತವ್ರು ಕೆಲಸ ಮಾಡೋ ಹುಡುಗರು, ಓಕೆನಾ, ಅವ್ರಿಗೆ ಎಷ್ಟು ಸಮಸ್ಯೆ ಆಗ್ಬೇಡ.
ಈಗ ನೀವು ಫಸ್ಟ್ ಪ್ರಶ್ನೆ,
ಹ್ಮ್ ಹ್ಮ್
ನೀವೇನ್ ಫಸ್ಟ್ TL ಏನ್ ಸಮಸ್ಯೆ ಇತ್ತು ಅಂತ?
ಹ್ಮ್ ಸಮಸ್ಯೆ ಏನಿತ್ತು ಅಂತಂದ್ರೆ, ನಾನು ಏನಕ್ಕಂದ್ರೆ ಹಿಂಗೆ ಅಮೌಂಟ್ ಕಡಿಮೆ ಬರ್ತಾ ಇದ್ದಲ್ಲ, ಅವ್ರ ಹತ್ರ ಕೇಳಿದ್ ಇಷ್ಟೇ.
ಯಾವ ತರ ಕಮ್ಮಿ?
ಅಂದ್ರೆ ಜಾಸ್ತಿ ಟ್ರಾವೆಲ್ ಮಾಡಿದೆ ನಾನು ಇವಾಗ 10 ಕಿಲೋಮೀಟರ್ ಲೆಕ್ಕ.
ಕಿಲೋಮೀಟರ್ ಜಾಸ್ತಿ
ನಾನೇನ್ ಕೇಳಿದೆ ಅವ್ರ ಹತ್ರ, ಫಸ್ಟ್ ಹೋಗ್ಬಿಟ್ಟು ಸ್ಟಾರ್ಟಿಂಗ್ ಹೋಗಿ ನನ್ಗೆ ಇದಾಗ್ತದೆ ಸರ್, ಇನ್ನೊಂದು ಝೋನ್ ಆಡ್ ಮಾಡಿ ಅಂತ ಕೇಳಿದೆ. ಯಾವ್ದೋ ಸಾಕಾರ ನಗರ ಝೋನ್ ಆಡ್ ಮಾಡಿ ಅಂತ ಕೇಳಿದೆ. ಅದಾದ್ಮೇಲೆ ನಾನು ಒಂದ್ ಮಾತು ಕೇಳಿದೆ, ಸರ್ ರೇಟಿಂಗ್ ಕಾರ್ಡ್ ಎಷ್ಟು ಸರ್ ಅಂತ ಕೇಳಿದೆ. ಓಕೆನಾ, ರೇಟಿಂಗ್ ಕಾರ್ಡ್ ಎಷ್ಟು ಅಂತ ಕೇಳಿದೆ. ಅದಕ್ಕೆ ಅವ್ರು ಏನಂತಾರೆ, ನೀನ್ ಕ್ಯಾಮ್ರಾ ವಿಡಿಯೋ ಮಾಡ್ತಾ ಇದ್ದೆ, ನಾನು ಏನು ಹೇಳಲ್ಲ, ಫೋನ್ ಇರುತ್ತೆ ನೋಡ್ಕೊ ಅಂತ ಹೇಳ್ತಾರೆ. ಅಷ್ಟೇ ಆಗಿದ್ದು ಅದು.
ನೀವು ವಿಡಿಯೋ ಮಾಡೋದನ್ನ ಅವ್ರಿಗೆ ಹೇಳುದು?
ಇಲ್ಲ, ವಿಡಿಯೋ ಮಾಡೋದನ್ನ ಹೇಳಿಲ್ಲ.
ಅಲ್ಲೇನಾದ್ರು ಹಂಗೆ ಅವ್ರಿಗೆ
ಗಲಾಟೆ ಗಿಲಾಟೆ ಏನಾಗಿಲ್ಲ. ಹ್ಮ್
ಹಂಗೆ ನೀವು ರ್ಯಾಶ್ ಆಗಿ ಮಾತಾಡಿದ್ರೆ ಆ ರೀತಿ ಏನು
ಹಾ, ಇಲ್ಲ ಬ್ರೋ, ಆ ತರ ಏನು ನಡೀಲಿಲ್ಲ ಅಲ್ಲಿ.
ಏನ್ ಆಕ್ಚುಲಿ ನಡೀತು?
ಆಕ್ಚುಲಿ ನಡೀತಂದ್ರೆ ಇದನ್ನ ಅವ್ರು ಕೇಳ್ತಾರೆ. ನಾನೇನ್ ಕೇಳಿದೆ, ಸರ್ ರೇಟಿಂಗ್ ಕಾರ್ಡ್ ಏನು ಅಂತ ಕೇಳಿದೆ ನಾನು. ಸ್ವಿಗ್ಗಿ ಕಂಪ್ನಿದಲ್ಲ ಸರ್, ನಿಮ್ ಸ್ವಿಗ್ಗಿ ಕಂಪ್ನಿ ಅದು ರೇಟಿಂಗ್ ಕಾರ್ಡ್ ಎಷ್ಟು ಅಂತ ಕೇಳಿದೆ ನಾನು. ಓಕೆನಾ? ಅವ್ರೇನಂದ್ರು, ಏ ವಿಡಿಯೋ ಮಾಡಿದ್ರೆ ನಾನು ಏನೋ ರೇಟಿಂಗ್ ಕಾರ್ಡ್ ಹೇಳಲ್ಲ, ನಾನು ಯಾವ್ದೇ ರೀತಿ ರೆಸ್ಪಾನ್ಸ್ ಮಾಡಲ್ಲ, ಅದೇನು ಇದು ಮಾಡ್ತೀರಾ ಅದ್ ಮಾಡ್ಕೊಳ್ಳಿ, ನಾನಂತೂ ಮಾಡಲ್ಲ ಅಂತ ಹೇಳಿದವ್ರು ಅಷ್ಟೇ.
ಮಾತಾಡಿ. ಈಗ ನಿಮ್ ಪ್ರಕಾರ ನೀವು ಹುಡುಗರಿಗೆ
ಅದೇ ಇವಾಗ ಏನಾದ್ರು ಸಮಸ್ಯೆ ಅಂತ ಹೋದ್ರೆ ನಿಮ್ಗೆ ಪರಿಹಾರ ಅಂದ್ರೆ ಸಿಗಲ್ಲ. ಸೊ ID block ಮಾಡ್ತಾರೆ.
ಬ್ಲಾಕ್ ಮಾಡೋದು
ನೀವು ಅವ್ರ ಬಗ್ಗೆ ಅವ್ರ ಹತ್ರ ನೀವೇನೋ ಸ್ವಲ್ಪ ಏನೋ ಜೋರಾಗಿ ಮಾತಾಡಿದ್ರೆ ನಿಮ್ಮ ID block ಆಗಂದ್ರು ಫಿಕ್ಸ್.
ಅವ್ರ ಪ್ರಕಾರ ಯಾವ ತರ ಮಾತಾಡ್ಬೇಕು?
ಈ ತರ ಆ ತರ ಮೆತ್ತಗೆ ಮೆಲ್ಲಕ್ಕೆ ಆ ತರ ಮಾತಾಡ್ಬೇಕಂತೆ. ಪ್ರೀತಿಯಿಂದ ಹೆಂಗ್ ಮಾತಾಡ್ಬೇಕಂತ ಗೊತ್ತಿಲ್ಲ ನಮ್ಗೆ, ಯಾಕಂದ್ರೆ ನಮ್ ಟೋನ್ ಇರೋದೇ ಹಂಗೆ, ಪ್ರೀತಿಯಿಂದ ಮಾತಾಡ್ಬೇಕಂತೆ, ಮೆತ್ತಗ್ ಮಾತಾಡ್ಬೇಕಂತೆ. ಅದೇ ಮತ್ತೆ ಅದೇ ಕೇಳ್ತಾ ಇರೋದು ನಮ್ ನೆಂಟಿಷ್ಟ, ಅದ್ ಹೆಂಗೆ ಅಂತ ಗೊತ್ತಾಗ್ತಲ್ಲ ನನ್ಗೆ ಅದು.
ಈಗ ಮುಂದೆ ಏನ್ ಮಾಡ್ಬೇಕು?
ಮುಂದೆ ಏನಿಲ್ಲ ಬ್ರೋ, ಬೇರೆ ಯಾವ್ದಾದ್ರು ನೋಡ್ಕೋಬೇಕು ಅಷ್ಟೇ ಆ್ಯಪ್ಗಳು. ಹಾ, ಮಾಡ್ಕೋ ಇವಾಗ ಮತ್ತೆ ಅಕೌಂಟ್ ಕೇಳಿದೆ ನಾನು ನಿನ್ನೆ ರಾತ್ರಿ ಕೂಡ ಹೋಗಿ ಕೇಳಿದ್ದೀನಿ ಅವ್ರ ಹತ್ರ, ನಾಯಿ ತರ ನಿಂತ್ಬಿಟ್ಟು ಕೇಳಿದ್ದೀನಿ ಕೈ ಕಟ್ಕೊಂಡು, ಸರ್ ಹಿಂಗ ಆಗೈತೆ, ಜನ ಆಗೈತೆ ಸರ್.
ನೀವು ಮತ್ತೆ ಇದನ್ನ ಕೇಳಿದ್ರು?
ಅದಕ್ಕೆ ಅವರು ಇಲ್ಲ ನೀನು ರೂಢಾಗಿ ಬಿಹೇವ್ ಮಾಡಿದ್ಯಂತೆ, ಅಲ್ಲಿ ಕೂಡ ಹಂಗೆ ಮಾಡಿದ್ಯಂತೆ, ಅಲ್ಲಿ ಕೂಡ ಮಾಡಿಲ್ಲ ಸರ್ ಅಂತ ಹೇಳಿದೆ. ವಿಡಿಯೋ ಇದೆ, ಅಲ್ಲಿ ಕೂಡ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳಿದೆ. ಅಲ್ಲಿ ಕೂಡ ರೂಢ ಮಾತಾಡಿಲ್ಲ ಸರ್ ನನ್ನ ಹತ್ರ. ನಾನು ಮಾತಾಡೋದು, ನಾವೇನೇ ಮಾತಾಡ್ಲಿ, ನಾವು ಮಾತಾಡ್ತೀವಿ ಅಂದ್ರೆ ಫಸ್ಟ್ ಅವ್ರೇನು ಕೇಳಲ್ಲ. ನಾವು ಮಾತಾಡೋ ಮುಗ್ಸೋವ್ರಿಗೆ ಅವ್ರೇನು ಕೇಳಲ್ಲ, ಅವರೇ ಮಾತಾಡ್ತಾರೆ ಫಸ್ಟ್.
ಈಗ ಯಾರಾದ್ರೂ ಹೊಸದಾಗಿ ಈ ಫೀಲ್ಡ್ ಬರ್ಬೇಕು ಅಂದ್ರೆ ಏನ್ ನಿಮ್ಮ ಎಕ್ಸ್ಪೀರಿಯನ್ಸ್?
ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡಿ, ನೀವು ಹೊಸ ಬೈಕ್ ತಗೊಂಬರ್ತೀನಿ, EMI ಕಟ್ತೀನಿ, ಅದ್ರಲ್ಲೇ ದುಡ್ದು ಅಂತ ಅಂದ್ರೆ ಬಹಳ ಕಷ್ಟ ಇದೆ. ಸಿಂಪಲ್ ಅಂತೂ ಇರ್ಲಿಲ್ಲ ಕೆಲಸ ಇದು, ಬಹಳ ಕಷ್ಟ ಇದೆ. ಮತ್ತೆ ನಿಮಗೆ ಹೆಂಗಪ್ಪ ಅಂದ್ರೆ ನಿಮ್ ಅನ್ಕೊಂಡ್ ರೀತಿ ನಿಮ್ಗೆ ಊಟ ಮಾಡಕ್ಕಾಗಲ್ಲ, ನಿದ್ದೆ ಆಗ್ತದೋ ಇಲ್ಲ ಗೊತ್ತಿಲ್ಲ, ಇಷ್ಟೆಲ್ಲ ಸವಾಲುಗಳು ಇರ್ತವೆ. ಇಷ್ಟೆಲ್ಲ ನಾನು ಫೇಸ್ ಮಾಡ್ತೀನಿ, ನಾನು ದುಡ್ದೇ ದುಡಿತೀನಿ ಅಂತ ಬಂದ್ರೆ ಬರ್ರಿ, ಬೇಡ ಅಂತ ಹೇಳಲ್ಲ. ಈಗಿನ ಸಿಚುವೇಶನ್ ಅಲ್ಲಿ ಈಗ ರ್ಯಾಪಿಡೋ ಬ್ಯಾನ್ ಆಗಿರೋದಕ್ಕೆ ಮತ್ತೆ ಔಟ್ ಆಫ್ ಸ್ಟೇಟ್ ಇಂದ ಹುಡುಗರು ಬಂದವ್ರೆ, ಅವರೆಲ್ಲ ಬಂದು ಸೇರ್ಕೊಂಡಿರೋದಕ್ಕೆ ಇವಾಗ ಏನಾಗಿದೆ ಅಂದ್ರೆ ಆರ್ಡರ್ಗಳು ಸ್ವಲ್ಪ ಕಡಿಮೆ ಆಗಿದಾವೆ, ಆರ್ಡರ್ಗಳು ಸಿಗ್ತಲ್ಲ. ಮತ್ತೆ ಇನ್ನೊಂದು ಅಮೌಂಟ್ ಕೂಡ ಕಡಿಮೆ ಕೊಡ್ತಾ ಇದಾರೆ, ಬಹಳ ಅಮೌಂಟ್ ಕಡಿಮೆ ಕೊಡ್ತಾ ಇದಾರೆ. ಹೇಳಕಂದ್ರೆ ಕಂಪೇರ್ ಮಾಡಿದ್ರೆ ಅದು ಅಮೌಂಟಿಗೂ ನಾವು ಓಡಾಡೋ ಇದಕ್ಕೂ ಟ್ರಾವೆಲ್ ಮಾಡೋದು ಇದಕ್ಕೂ ಅದು ಸಂಬಂಧನೇ ಇಲ್ಲದೆ ಇರೋ ರೀತಿ ಆಗ್ಬಿಟ್ಟಿದೆ.
ಸೊ ಇದು ನಿಮ್ ಇವಾಗ.
ಹಾ ಬ್ರೋ.
ಸ್ನೇಹಿತರೆ, ಸೊ ಕೇಳಿಸ್ಕೊಂಡ್ರಲ್ಲ, ಸೊ ಈಗ ನಿಮ್ಗೇನ್ ಅರ್ಥ ಆಗಿದೆಯೋ ಏನೋ ಗೊತ್ತಿಲ್ಲ, ಬಟ್ ನಾನು ಹೇಳೋದೇನಪ್ಪ ಅಂತಂದ್ರೆ ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಈಗಿನ ಪರಿಸ್ಥಿತಿ ಇಲ್ಲಿ ನಾನು ಯಾರನ್ನೂ ಬೆರಳೆತ್ತಿ ಪಾಯಿಂಟ್ ಮಾಡಿ ನಾನು ಮಾತಾಡ್ತಾ ಇಲ್ಲ. ಅಲ್ಲಿ ಏನಾಗಿದೆ ಈಗ ಇವ್ರು ಹೇಳೋದು ಇವ್ರ ಅಭಿಪ್ರಾಯ ಇವ್ರು ಹೇಳ್ತಿದ್ದಾರೆ, ಅವ್ರನ್ನ ನಾನು ಕಾಲ್ ಮಾಡಿ ಕೇಳೋದಕ್ಕೆ ಅವ್ರು ಹೇಳ್ತಿರೋದು ಇವರು ರ್ಯಾಶ್ ಆಗಿ ಮಾತಾಡಿದ್ರು ಅಂತ. ಬಟ್ ಆ ವಿಡಿಯೋ ನಾನು ನೋಡಿದೆ, ಬಟ್ ನನಗೇನು ರ್ಯಾಶ್ ಆಗಿ ಮಾತನಾಡಿದ್ದಾರೆ ಅಂತ ನನಗೆ ಅನಿಸ್ಲಿಲ್ಲ. ಸಿ, ನನ್ನ ಒಪಿನಿಯನ್ ಇದು, ನನಗೆ ಅನಿಸ್ಲಿಲ್ಲ. ಬಟ್ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸುಮಾರು ಜನ ನನಗೆ ಹೇಳ್ತೀರಾ, ಬ್ರೋ ನನಗೆ ಈ ಪ್ರಾಬ್ಲಮ್ ಆಗಿದೆ, ಆ ಪ್ರಾಬ್ಲಮ್ ಆಗಿದೆ, ಇದಾಗಿದೆ, ಅದಾಗಿದೆ, ಇದನ್ನ ಸ್ವಲ್ಪ TL ಹತ್ರ ಮಾತಾಡಿ, ಅದನ್ನು ಮಾತಾಡಿ ಅಂತ. ನೋಡಿ, ನಾವು ಹೋಗ್ಬಿಟ್ಟು ಏನಾದ್ರು TL ಹತ್ರ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳೋದು ಒಂದೇ, ನಿಮ್ ಸಮಸ್ಯೆ ಇದ್ರೆ ಮಾತಾಡಪ್ಪ, ಇಲ್ಲಾಂದ್ರೆ ಯಾಕೆ ಬೇರೆಯವ್ರದೆಲ್ಲ ತಂದು ಮಾತಾಡಕ್ ನೀನೇನ್ ಲೀಡ್ರ ಅಂತಾರೆ. ಸರಿ, ಓಕೆ, ನಾವೇನಾದ್ರು ಹಂಗೂ ಹೋಗಿ ಏನಾದ್ರು ಜಾಸ್ತಿ ಲೈಕ್ ಏನೋ ಪ್ರೆಷರ್ ಮಾತಾಡಾಗಿ ಪ್ರೆಷರ್ ಆಗಿ ಮಾಡಕ್ ಹೋದ್ರೆ ನಮ್ಮ ಐಡಿಗಳನ್ನ ಇದೇ ತರ ಬ್ಲಾಕ್ ಮಾಡ್ತಾರೆ. ನೋಡಿ, ನಾವು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋರು. ಈಗ ಓಕೆ, ಈಗ ನೋಡಿ, ಇದು ಬಿಟ್ಟು ಬೇರೆ ಪ್ಲಾಟ್ಫಾರ್ಮ್ ಇದೆ, ಮಾಡ್ತಾರೆ, ಅಡ್ಜಸ್ಟ್ ಆಗಕ್ಕೆ ಒಂದ್ ಸ್ವಲ್ಪ ಟೈಮ್ ತಗೊಳುತ್ತೆ, ಬಟ್ ಅಷ್ಟು ಎಷ್ಟು ರಿಸ್ಕ್ ಆಗುತ್ತೆ ಅದು ನಮಗ್ ಗೊತ್ತಿರ್ತದೆ. ಅಂಡ್ ಎಂಡ್ ಪಾಯಿಂಟ್ ನಾನು ಏನಾದಿರೋದಂದ್ರೆ, ಪ್ರಶ್ನೆ ಮಾಡ್ಬೇಕು, ಪ್ರಶ್ನೆ ಮಾಡ್ಬೇಕು, ಇಲ್ಲ ಅನ್ನಲ್ಲ, ಬಟ್ ಒಗ್ಗಟ್ಟಾಗಿ ಹೋಗಿ ಪ್ರಶ್ನೆ ಮಾಡಿದ್ರೆ ಇವ್ರಿಗೆ ಸರಿ ಹೋಗುತ್ತೆ. ಈ ತರ ಒಬ್ಬೊಬ್ಬರಾಗೆ ಇವ್ರು ಹೋಗಿ ಪ್ರಶ್ನೆ ಮಾಡಿದ್ರೆ ಇವ್ರ ತರನೇ ID block ಮಾಡ್ತಾರೆ. ಬಟ್ ನಾನ್ ಕೇಳೋದು ಆಸ್ ಅ ಕಂಪ್ನಿ ಕೇಳ್ತೀನಿ ನಾನು, ಈ TL ಆಗ್ಲಿ ಇನ್ನೊಂದಾಗ್ಲಿ, ಈ ಆಫೀಸು ಹೆಡ್ ಆಫೀಸು, ನಾನು ಇವ್ರನ್ನ ಯಾರನ್ನೂ ಕೇಳಲ್ಲ. ಏನಕ್ಕೆ ಅಂತಂದ್ರೆ ಇವರೆಲ್ಲ ನಾವ್ ಇರೋದಕ್ಕೇನೆ ಇವ್ರು ಇರೋದು, ಇವ್ರು ಇಲ್ಲ ಅಂದ್ರೆ ಇಲ್ಲ. ನನ್ನ ಅಭಿಪ್ರಾಯ ಇದು, ಓಕೆ, ನನ್ನ ಒಪಿನಿಯನ್ ಹೇಳ್ತಾ ಇದ್ದೀನಿ ಅಷ್ಟೇ. ಅಂಡ್ ಕಂಪ್ನಿಯವ್ರ ಹತ್ರ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ತರ ID block ಮಾಡಿದ್ರೆ ಈಗ ಇವ್ರದ್ದು ಏನಾದ್ರು ಮಿಸ್ಟೇಕ್ ಇದ್ರೆ ಖಂಡಿತ ಮಾಡಿ, ನಾನು ಬೇಡನಲ್ಲ. ಬಟ್ ಇವ್ರು ಹೋಗಿ ಕೇಳಿದಾರೆ, ಪ್ರಶ್ನೆ ಮಾಡಿದಾರೆ, ಅದನ್ನ ತಿಳಿಸಿ ಹೇಳಿ, ಸರ್ ಹಿಂಗೆಲ್ಲ ಮಾಡಬೇಡಿ, ಹಿಂಗೆಲ್ಲ ಮಾಡಿದ್ರೆ ತಪ್ಪು ಅಂತ ಫಸ್ಟ್ ಒಂದು ವಾರ್ನ್ ಮಾಡಿ, ಸೆಕೆಂಡ್ ಟೈಮ್ ಏನಾದ್ರು ಆ ತರ ಆದಾಗ ಬ್ಲಾಕ್ ಮಾಡ್ಬೋದಿತ್ತು. ನೀವು ಡೈರೆಕ್ಟ್ ಆಗಿ ಏಕಾಏಕಿ ನೀವು ಐಡಿನ ಬ್ಲಾಕ್ ಮಾಡೋಂಥದ್ದು ಅದಂತಾನೆ ಅಂತ ನನಗೆ ಗೊತ್ತಿಲ್ಲ. ಇದನ್ನ ನಂಬ್ಕೊಂಡು ಈ ವ್ಯಕ್ತಿ ಜೀವನ ಮಾಡ್ತಾ ಇದ್ರೆ ಆ ವ್ಯಕ್ತಿಗೆ ಎಷ್ಟು ಸಮಸ್ಯೆ ಆಗುತ್ತೆ ನಿಮಗ್ ಗೊತ್ತಾ? ನಿಮಗ್ ಗೊತ್ತಾಗಲ್ಲ. ಯಾಕಂದ್ರೆ ನೀವು AC ರೂಮಲ್ಲಿ ಕುತ್ಕೊಂಡು ಆರಾಮಾಗಿ ಇರ್ತೀರಾ. Not point, ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಇದು ಕೆಲವ್ರಿಗೆ ಹೇಳ್ತಾ ಇದ್ದೀನಿ, ಓಕೆನಾ? ಸೊ ನಿಮಗ್ ಗೊತ್ತಾಗಲ್ಲ ನಮ್ ಇಲ್ಲಿ ಏನ್ ಕಷ್ಟ ಅಂತ. ಸೊ ಆ ಹುಡುಗರು ಇವ್ರದ್ದು ಈ ವಿಡಿಯೋ ನಾನು ನೋಡಿದೀನಿ, ನಿಮ್ಗೂ ಹಾಕಿರ್ತೀನಿ. ನಾನು ಹೇಳೋದಿಷ್ಟೇ, ಎಲ್ಲಾದ್ರೂ ತಪ್ಪಿದ್ರೆ ಹುಡುಗರ್ದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಇಷ್ಟ ಹೇಳಿದ್ರೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ಆದಷ್ಟು ಈ ವಿಡಿಯೋನ ಎಲ್ಲರೂ ಶೇರ್ ಮಾಡಿ. ಅಂಡ್ ಮಾರುತಿ ಬ್ರೋ, ನಾನೊಂದು ನಿಮ್ಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಯಾವ್ದನ್ನು ನಂಬ್ಕೊಂಡು ಜೀವನ ಮಾಡಬೇಡಿ. ಇಲ್ಲಿ ಎಲ್ಲಾನು ಶಾಶ್ವತ, ಇಲ್ಲಿ ಶಾಶ್ವತವಾಗಿ ಯಾವುದೂ ಇಲ್ಲ, ಎಲ್ಲಾನು ಇವಾಗ ಇರ್ತದೆ, ನಾಳೆ ಹೋಗ್ತದೆ. ಫಸ್ಟ್ ಆಫ್ ಆಲ್ ನಾವ್ ಹೇಳ್ಬೇಕಾದ್ರೆ ಈ ಕೆಲ್ಸನೇ ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಹೊಡಿತದ ಯಾವಾಗ ಇದ್ ಮಾಡ್ತದ ಗೊತ್ತಿಲ್ಲ. ಸೊ ಇದನ್ನೆಲ್ಲ ನಂಬ್ಕೊಂಡ್ ಮಾಡೋದು ನನ್ನ ಪ್ರಕಾರ ನಮ್ ದಡ್ಡತನ ಅಷ್ಟೇ. ಸೊ ಇದಿಲ್ಲ ಅಂದ್ರೆ ಇನ್ನೊಂದು, ಅದು ದೊಡ್ಡವ್ರ ಒಂದ್ ಗಾದೆ ಹೇಳ್ತಾರೆ, ಅದು ಬಾಯ ಕೆಟ್ಟ ಇದು ಬರ್ತದೆ, ಅದು ಹೇಳ್ಬಾರ್ದು, ಬಟ್ ಬೇಡ. ಬಟ್ ಏನಂತಂದ್ರೆ ಸ್ವಲ್ಪ ಯೋಚನೆ ಮಾಡ್ಬಿಟ್ಟು ಮಾಡಿ ಏನೇ ಮಾಡಿದ್ರು, ಅದು ಆಸ್ ಎ ಕಂಪ್ನಿಯವ್ರು ನೀವು.
ಸೊ ಫೈನಲ್ ಆಗಿ ಏನೋ ಹೇಳ್ತೀರ ಬ್ರೋ?
ಏನ್ ಹೇಳ್ತಾ ಇದೀನಿ ಅಂದ್ರೆ, ನೀವ್ ಏನೇ ಕ್ವಶನ್ ಮಾಡಿದ್ರೆ ಅವ್ರಿಗೆ, ಅಂದ್ರೆ ಸ್ವಲ್ಪ ವಾಯ್ಸ್ ರೇಸ್ ಮಾಡ್ಬಿಟ್ಟು ಏನೋ ಒತ್ತಾಯ ಪೂರ್ವಕ ನೀವ್ ಏನಾರು ಕೇಳಿದ್ರೆ ಅವರು ಬೇಗ ರೆಸ್ಪಾನ್ಸ್ ಮಾಡಲ್ಲ ಒಂದು. ಮತ್ತೆ ನಿಮ್ಮನ್ನ ಯಾವ ರೀತಿ ಅಂದ್ರೆ ಅವ್ರು ಬೇಕೋ ಬೇಡವೋ, ಅವ್ರಿಗೆ ಬೇಕಾದ್ರೆ ಮಾಡ್ಕೊಂತಾರೆ, ಬೇಡ ಅನ್ನೋದು ಇಲ್ಲ ಆಗಲ್ಲ.
ಇನ್ನೊಂದು ನಾನು ಹೇಳಕ್ಕೆ ಇಷ್ಟ, ಇನ್ನೊಂದು ಈಗ ಇನ್ನೊಂದು ಏನ್ ಸಮಸ್ಯೆ ಆಗ್ಬಿಡುತ್ತೆ ಅಂತಂದ್ರೆ, ಮೊದ್ಲೆಲ್ಲ ಡೆಲಿವರಿ ಬಾಯ್ಸ್ ಕಮ್ಮಿ ಇದ್ದಾಗ, ಇವ್ರುಗಳಿಗೆ ಡೆಲಿವರಿ ಬಾಯ್ಸ್ ಕಮ್ಮಿ ಇದ್ದಾಗ ಈ ತರ ಎಲ್ಲ ಬಿಹೇವ್ ಮಾಡ್ತಿರ್ಲಿಲ್ಲ.
ಜಸ್ಟ್ ಸಿಂಪಲ್ ಆಗಿ ಹೇಳ್ತಾರೆ ಅವ್ರು ಅಷ್ಟೇ.
ಈಗ ಏನಾಗಿದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದಾಗಿಂದ ಹುಡುಗರು ಸುಮಾರು ಜನ ಇದಾರೆ, ಲೈನ್ ಅಲ್ಲಿ ಇದಾರೆ. ಅವ್ರು ಬೇಡ ಬೇಡ ಅಂದ್ರೂ ಹುಡುಗರು ಬರಕಿದ್ದಾರೆ. ಅದಕ್ಕೆ ಇವ್ರುಗಳಿಗೆ ಒಂಥರ ಧೈರ್ಯ ಜಾಸ್ತಿ ಆಗಿದೆ ಅಷ್ಟೇ ಅಲ್ವಾ ಬ್ರೋ? ಓಕೆ ಓಕೆ, ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ.
ಅದೇ ಅದೇ ಆಗ್ತದೆ.
ಯಾರು ಸರಿ ಯಾರು ತಪ್ಪು ಅಂತ ನೀವೇ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಸರಿ ಬ್ರೋ.